ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಚಾನೆಲ್ ಅಭಿನಯ ಟಿವಿ. ನಾನು ಮೇಘಾಯಂ. ಮೊದಲಿಗೆ ನಾಡಿನ ಸಮಸ್ತ ಜನರಿಗೆ varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರಾವಣ ತಿಂಗಳು ಬಂತು ಅಂದ್ರೆ ಸಾಲು ಸಾಲು ಹಬ್ಬಗಳು ಪ್ರಾರಂಭವಾಗುತ್ತೆ. ಅದರಲ್ಲೊಂದು ಈ varamahalakshmi vrata ಕೂಡ ಹೌದು. ಇದನ್ನ ಶ್ರಾವಣದ ಎರಡನೇ ಶುಕ್ರವಾರದಂದು ನಡೆಸಲಾಗತ್ತೆ. ಮನೆಗೆ ಸಿರಿ ಸಂಪತ್ತು ಆರೋಗ್ಯ ಲಭಿಸ್ಲಿ ಎಂದು ವ್ರತ ಮಾಡಿ ಪೂಜಿಸುವ ಪೂಜೆ ಇದು. ಇದರಲ್ಲಿ ವಿಶೇಷವಾಗಿ ಲಕ್ಷ್ಮಿಗೆ ಸೀರೆಯನ್ನ ಉಡಿಸಿ ಅಲಂಕಾರವನ್ನ ಮಾಡಿ ಪೂಜಿಸಲಾಗುತ್ತೆ. ಭಕ್ತಿಯಿಂದ ಕೇಳಿದ್ರೆ ವರ ನೀಡುವಂತಹ ತಾಯಿಗೆ, ಸಂಪತ್ತಿನ ಅಧಿದೇವತೆಯಾದಂತಹ ಲಕ್ಷ್ಮಿಗೆ ಇಂದು ವಿಶೇಷವಾದ ಪೂಜೆ. ಲಕ್ಷ್ಮಿ ಮಹಾವಿಷ್ಣುವಿನ ಪತ್ನಿ ಮಾತ್ರವಲ್ಲ, ಆಕೆ ಶಕ್ತಿಯ ಪ್ರತೀಕ ಕೂಡ ಹೌದು. ಆಕೆಯನ್ನ ಎಂಟು ರೂಪಗಳ ಸಂಪತ್ತಿಗೆ ಹೋಲಿಸಲಾಗತ್ತೆ. ಜ್ಞಾನ, ಐಶ್ವರ್ಯ, ಸುಖ, ಸಂಪತ್ತು, ಜಯ, ವಿಜಯ, ಧನ, ಧಾನ್ಯ ಇವುಗಳೆಲ್ಲ ಲಕ್ಷ್ಮಿಯ ಎಂಟು ಲಕ್ಷಣಗಳಾಗಿರುತ್ತೆ. ಯಾರು varamahalakshmi ವ್ರತವನ್ನ ಆಚರಿಸ್ತಾರೋ ಅವರಿಗೆಲ್ಲ ಈ ಲಕ್ಷಣಗಳು ಲಭಿಸ್ತವೆ ಅನ್ನೋದು ನಮ್ಮ ನಂಬಿಕೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೆಲವು ಹಬ್ಬಗಳು ನಿರ್ದಿಷ್ಟ ತಿಂಗಳು ನಕ್ಷತ್ರಗಳಲ್ಲಿ ಆದ್ರೆ ಇನ್ನು ಕೆಲವು ಹಬ್ಬಗಳು ಇದೇ ದಿನದಲ್ಲಿ ನಡಿಬೇಕು ಅನ್ನೋ ಪದ್ಧತಿ ಇದೆ. ಶ್ರಾವಣ ಮಾಸದ ನಾಗರ ಪಂಚಮಿಯ ನಂತರ ಪೌರ್ಣಮಿಗಿಂತ ಮೊದಲು ಬರುವ ಶುಕ್ರವಾರದಂದು ಈ varamahalakshmi ಹಬ್ಬವನ್ನ ಆಚರಿಸಲಾಗುತ್ತೆ. ವಿದ್ಯೆಗೆ ಬ್ರಹ್ಮನ ಹರಸಿ ಸರಸ್ವತಿ ಅಧಿದೇವತೆಯಾಗಿದ್ರೆ ಸುಖ ಸಂಪತ್ತಿಗೆ ಮಹಾಲಕ್ಷ್ಮಿ ಅಧಿದೇವತೆಯಾಗಿರ್ತಾಳೆ. ಹಾಗಾಗಿ ಬಹುತೇಕರು ಸರಸ್ವತಿಯನ್ನ ಪೂಜಿಸುವುದಕ್ಕಿಂತ ಮಾತೆ ಲಕ್ಷ್ಮಿಯನ್ನ ಪೂಜಿಸುವುದೇ ಹೆಚ್ಚಾಗಿದೆ. ಹಾಗಾದ್ರೆ ವೀಕ್ಷಕರೇ, ಮಹಾಲಕ್ಷ್ಮಿಯ ಜನನ ಹೇಗಾಯಿತು, ಜನನದ ಮಹತ್ವ ಏನು ತಿಳ್ಕೊಳ್ಳೋಣ ಬನ್ನಿ. ಮುನಿಗಳಲ್ಲೇ ಅತ್ಯಂತ ಕೋಪಿಷ್ಠ ಮುನಿಯಾದ ದುರ್ವಾಸ ಮುನಿಗಳ ಶಾಪದಿಂದಾಗಿ ದೇವೇಂದ್ರನು ರಾಜಭ್ರಷ್ಟನಾದಾಗ ಸ್ವರ್ಗಲಕ್ಷ್ಮಿಯು ಕೂಡ ಸ್ವರ್ಗವನ್ನ ತೊರೆದು ವೈಕುಂಠವನ್ನ ಸೇರ್ಕೊಳ್ತಾಳೆ. ಇದರಿಂದ ದೇವಲೋಕ ದಾರಿದ್ರ್ಯಕ್ಕೆ ಒಳಗಾಗತ್ತೆ. ಇದರಿಂದ ಬೇಸರಗೊಂಡ ದೇವತೆಗಳು ಚತುರ್ಮುಖ ಬ್ರಹ್ಮನನ್ನ ಮುಂದಿಟ್ಟುಕೊಂಡು ಭಗವಾನ್ ಶ್ರೀ ಮಹಾವಿಷ್ಣುವಿನ ಸಲಹೆಯಂತೆ ರಾಕ್ಷಸರು ಹಾಗೂ ದೇವತೆಗಳು ಅಮೃತವನ್ನ ಪಡೆಯುವುದಕ್ಕಿಂತ ಹೋಗ್ತಾರೆ. ಮಂದಾರ ಪರ್ವತವನ್ನ ಕಡೆಗೋಲಾಗಿಸಿ ವಾಸುಕಿಯ ಸಹಾಯದಿಂದ ಸಮುದ್ರವನ್ನ ಕಡಿಯುತ್ತಿರುವಾಗ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ನಮ್ಮ ಮಹಾಲಕ್ಷ್ಮಿ ಜನಿಸ್ತಾಳೆ.
ಮಹಾಲಕ್ಷ್ಮಿ ಜನಿಸಿ ದೇವತೆಗಳನ್ನ ಹರಸುವುದಲ್ಲದೆ ಭಗವಾನ್ ಶ್ರೀ ಮಹಾವಿಷ್ಣುವನ್ನ ವರಿಸ್ತಾಳೆ. ಮಾತೆ ಲಕ್ಷ್ಮಿ ಸಮುದ್ರದಲ್ಲಿ ಜನಿಸಿದ್ರಿಂದ ಆಕೆಯನ್ನ ಸಮುದ್ರ ಸಂಭವೆ, ಸಮುದ್ರ ರಾಜನ ಪುತ್ರಿ, ಚಂದ್ರನ ತಂಗಿ, ಕಮಲದಲ್ಲಿ ಹುಟ್ಟಿದವಳು ಅಂತ ಕರೆಸ್ಕೊಳ್ತಾಳೆ. ಇಷ್ಟೆಲ್ಲ ಮಾತೆ ಲಕ್ಷ್ಮಿಯ ಜನನದ ಕತೆ ಆದ್ರೆ ಇನ್ನು varamahalakshmi ಹಬ್ಬವನ್ನ ಯಾಕೆ ಆಚರಿಸ್ಬೇಕು, ಅದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಮ್ಮೆ ಕೈಲಾಸ ಪರ್ವತದಲ್ಲಿ ಶಿವ ಮತ್ತು ಪಾರ್ವತಿ ಏಕಾಂತದಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಪಾರ್ವತಿ ಒಂದು ಪ್ರಶ್ನೆ ಕೇಳ್ತಾರೆ, ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದ್ರೆ ಶ್ರೇಷ್ಠ ಅಂತ. ಅದಕ್ಕೆ ಶಿವ varamahalakshmi ವ್ರತವೇ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. varamahalakshmi ವ್ರತವನ್ನ ಒಂದು ಕಥೆಯ ರೂಪದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಪಾರ್ವತಿಗೆ ಹೇಳ್ತಾರೆ. ಕುಂಟಿನ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಇರ್ತಾಳೆ. ಇವಳು ತನ್ನ ವೃದ್ಧ ಕಾಯಿಲೆ ಪೀಡಿತ ಅತ್ತೆ ಮಾವನ ಸೇವೆನ ಬಹಳ ನಿಷ್ಕಲ್ಮಶ ಮನಸ್ಸಿನಿಂದ ಮಾಡ್ತಿರ್ತಾಳೆ. ಆದ್ರೆ ಎಷ್ಟೇ ಸೇವೆಯನ್ನ ಮಾಡಿದ್ರೂ ಕೂಡ ಅವರ ಕಾಯಿಲೆ ಗುಣವಾಗುವುದಿಲ್ಲ, ಅದರ ಬದಲಾಗಿ ಹೆಚ್ಚುತ್ತಾನೆ ಹೋಗ್ತಾ ಇರತ್ತೆ. ಇದರಿಂದ ಬೇಸರಗೊಂಡ ಚಾರುಮತಿ ದಿನಾಲು ದೇವರಲ್ಲಿ ತನ್ನ ಅತ್ತೆ ಮಾವನ ಕಾಯಿಲೆಯನ್ನ ಗುಣ ಮಾಡುವಂತೆ ಕೇಳ್ತಾ ಇರ್ತಾಳೆ. ಒಂದು ದಿನ ಚಾರುಮತಿಯ ಕನಸಿನಲ್ಲಿ ಮಾತೆ ಲಕ್ಷ್ಮೀ ದೇವಿಯು ಬಂದು ಶ್ರಾವಣದ ಎರಡನೇ ಶುಕ್ರವಾರದಂದು ನನ್ನನ್ನು ಪೂಜಿಸು, ನಿನ್ನ ಇಷ್ಟಾರ್ಥವನ್ನ ಈಡೇರಿಸ್ತೇನೆ ಅಂತ ಹೇಳಿ ಕಣ್ಮರೆಯಾಗ್ತಾಳೆ. ಇದರಿಂದ ಸಂತೋಷಗೊಂಡ ಚಾರುಮತಿ ತನ್ನ ಬಂಧು ಮಿತ್ರರಲ್ಲಿ ಈ ವಿಷಯವನ್ನ ಹಂಚಿಕೊಳ್ತಾಳೆ. ಶ್ರಾವಣದ ಎರಡನೇ ಶುಕ್ರವಾರದಂದು ಮಾತೆ ಲಕ್ಷ್ಮಿಯನ್ನ ಪೂಜಿಸ್ತಾಳೆ. ಅಂದಿನಿಂದ ಅವಳ ಬಡತನವೆಲ್ಲ ಮಾಯವಾಗಿ ಅನಾರೋಗ್ಯ ಪೀಡಿತರಾದ ಅತ್ತೆ ಮಾವ ಕೂಡ ಗುಣಮುಖರಾಗ್ತಾರೆ. ಅಂದಿನಿಂದ ಸುಖ ಜೀವನವನ್ನ ಚಾರುಮತಿ ಅನುಭವಿಸ್ತಾಳೆ. ಅಂದಿನಿಂದ ಶ್ರಾವಣದ ಎರಡನೇ ಶುಕ್ರವಾರದಂದು ಮಾತೆ ಲಕ್ಷ್ಮಿಯನ್ನ ಪೂಜಿಸುವ ಕ್ರಮ ಇದೆ. ಇದು ಇವತ್ತಿನ ವರಮಹಾಲಕ್ಷ್ಮಿಯ ಕತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ವರಮಹಾಲಕ್ಷ್ಮಿ ವಿಶೇಷ. ಇನ್ನಷ್ಟು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನಮಸ್ಕಾರ. ನಮ್ಮ ಈ ಸಂಚಿಕೆ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಸಂಚಿಕೆಗಳನ್ನ ನೀವು ನೋಡ್ಬೇಕಾದ್ರೆ ಬೆಲ್ ಐಕಾನ್ನ ಒತ್ತಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.